ವಕ್ಫ್ ಆಸ್ತಿ ಕಬಳಿಕೆ ವಿರೋಧಿಸಿ ಇದಕ್ಕೆ ರಾಜ್ಯ ಸರ್ಕಾರವೇ ನೇರ ಹೊಣೆ ಎಂದು ಆರೋಪಿಸಿ ನಗರದಲ್ಲೂ ಜಿಲ್ಲಾ ಬಿಜೆಪಿ ವತಿಯಿಂದ ನಮ್ಮ ಭೂಮಿ ನಮ್ಮ ಹಕ್ಕು ಶೀರ್ಷಿಕೆಯಡಿ ಜನಜಾಗೃತಿ ಆಂದೋಲನ ಹಮ್ಮಿಕೊಳ್ಳಲಾಗಿತ್ತು. ಈ ವೇಳೆ ಮಾತನಾಡಿದ ಮಾಜಿ ಅಧ್ಯಕ್ಷರಾದ ನವಿಲೆ ಅಣ್ಣಪ್ಪ, ಸಿದ್ದೇಶ್ ನಾಗೇಂದ್ರ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಒಂದು ಸಮುದಾಯವನ್ನ ಓಲೈಸುವ ಏಕೈಕ ಉದ್ದೇಶದಿಂದ ಹಿಂದೂಗಳಿಗೆ ಹಾಗೂ ಬಡಪಾಯಿ ರೈತರಿಗೆ ತೊಂದರೆ ಕೊಡುತ್ತಿದೆ. ಇಷ್ಟೆಲ್ಲ ಗೊಂದಲಗಳಿಗೆ ಕಾರಣವಾಗಿರುವ ವಕ್ಫ್ ಸಚಿವ ಜಮೀರ್ ಅವರನ್ನ ಕೂಡಲೇ ಸಚಿವ ಸಂಪುಟದಿಂದ ವಜಾ ಮಾಡಬೇಕು. ಸಿಎಂ ಸಿದ್ದರಾಮಯ್ಯ ಅವರು ಇಡೀ ನಾಡಿಗೆ ಸಮಸ್ತ ಜನರಿಗೆ ಮುಖ್ಯಮಂತ್ರಿ ಎಂಬುದನ್ನ ಮರೆತು ಕೆಲ ಸಚಿವರ ತಾಳಕ್ಕೆ ಕುಣಿಯುವ ಮೂಲಕ ಹಿಂದೂ ವಿರೋಧಿ ನೀತಿ ಅನುಸರಿಸುತ್ತಿದ್ದಾರೆ.
ಸೊ ಹಾಗಾಗಿ ಈ ವಕ್ಫ್ ಕಾಯ್ದೆಗೆ ತಿದ್ದುಪಡಿ ಒಂದೇ ಅಂತಿಮ ಪರಿಹಾರ ಅಂತ ನಾನಾದ್ರೂ ಹೇಳ್ತಾ, ಇವತ್ತು ಜನಜಾಗೃತಿ ಆಗಬೇಕು. ನಾಳೆ ಹೇಳ್ತಾರೆ ಅಲ್ಲಿ ನೋಡಿ, ಮುಸಲ್ಮಾನ್ ಧರ್ಮಗುರುಗಳು ನರೇಂದ್ರ ಮೋದಿ ಅವರ ಸರ್ಕಾರಕ್ಕೆ ಎರಡು ಕಣ್ಣು ಎರಡು ಕಣ್ಣುಗಳಿದೆ, ಒಂದು ಚಂದ್ರಬಾಬು ಆಂಧ್ರ ಚಂದ್ರಬಾಬು ನಾಯ್ಡು, ಇನ್ನೊಂದು ನಿತೀಶ್ ಕುಮಾರ್. ಮುಸ ಮುಸಲ್ಮಾನ್ ಧರ್ಮಗುರುಗಳು ಧಮಕಿ ಹಾಕ್ತಾರೆ ಚಂದ್ರಬಾಬು ನಾಯ್ಡುಗೆ, ನೀವೇನಾದ್ರೂ ವಕ್ಫ್ ಕಾಯ್ದೆ ತಿದ್ದುಪಡಿಗೆ ನರೇಂದ್ರ ಮೋದಿ ಸರ್ಕಾರಕ್ಕೆ ಬೆಂಬಲ ಕೊಟ್ರೆ ಐದು ಲಕ್ಷ ಜನ ಸೇರಿಸಿ ಆಂಧ್ರದಲ್ಲಿ, ತೆಲಂಗಾಣದಲ್ಲಿ, ಆಂಧ್ರದಲ್ಲಿ ನಿಮ್ಮ ವಿರುದ್ಧ ನಾವು ಪ್ರತಿಭಟನೆ ಮಾಡ್ತೇವೆ. ನಾವೆಲ್ಲ ಅರ್ಥ ಮಾಡ್ಕೋಬೇಕು ನಮ್ಗೆ. ಅವರು ಚಂದ್ರಬಾಬು ನಾಯ್ಡು ವಿರುದ್ಧ ಐದು ಲಕ್ಷ ಜನರನ್ನ ಸೇರಿಸಿ ಆಂಧ್ರದಲ್ಲಿ ನರೇಂದ್ರ ಮೋದಿ ಸರ್ಕಾರಕ್ಕೆ ನೀವು ಬೆಂಬಲ ಕೊಡಬಾರದು ಅಂತೇಳಿ ನಾವು ಅವರಿಗೆ ಧಮಕಿ ಹಾಕ್ತೇವೆ, ಹೆದರಿಕೆ ಹಾಕ್ತೇವೆ, ಬೆದರಿಕೆ ಹಾಕ್ತೇವೆ ಅಂತ ಅಂದ್ರೆ.
ಬಿಜೆಪಿ ಹಾಲಿ ಅಧ್ಯಕ್ಷ ಸಿದ್ದೇಶ್ ನಾಗೇಂದ್ರ ಮಾತನಾಡಿ, ಭೂಮಿ ನಂಬಿ ಬದುಕುತ್ತಿರುವ ರೈತರು ಇಂದು ಪಹಣಿ ಯಾರ ಹೆಸರಿನಲ್ಲಿದೆ ಎಂದು ಹುಡುಕುವಂತೆ ಮಾಡಿರುವುದು ನಿಜಕ್ಕೂ ದುರಾದೃಷ್ಟಕರ. ಈ ಸರ್ಕಾರ ಜಾರಿಗೊಳಿಸಿದ ವಿವಿಧ ಯೋಜನೆಗಳು ಸರಿಯಾಗಿ ಅನುಷ್ಠಾನ ಆಗುತ್ತಿಲ್ಲ. ಇದರ ನಡುವೆ ರುದ್ರಭೂಮಿ ಸೇರಿದಂತೆ ಜನರ ಆಸ್ತಿ ಕಬಳಿಸಲು ಸರ್ಕಾರ ಮುಂದಾಗಿದೆ ಎಂದು ದೂರಿದರು.
ನಿರ್ಧಾರಗಳೇನಿದಾವೆ, ಪ್ರಾಯಶಃ ಎಲ್ಲರೂ ನಮ್ಮ ನಮ್ಮ ಪಾಣಿಯನ್ನು ಹೋಗಿ ಮೊದಲು ಇವತ್ತು ಮತ್ತೊಮ್ಮೆ ಅರ್ಜಿ ಹಾಕಿ ಹೊಸದಾಗಿ ಪಾಣಿಯನ್ನು ತೆಗೆಸುವಂಥ ಪರಿಸ್ಥಿತಿ ರಾಜ್ಯ ಸರ್ಕಾರ ತಂದುಕೊಟ್ಟಿದೆ. ಮಾನ್ಯ ಸಿದ್ದರಾಮಯ್ಯನವರ ಸರ್ಕಾರ ಯಾವ ದಿಕ್ಕಿಗೆ ಜನಸಾಮಾನ್ಯರ ಬದುಕನ್ನು ತೊಗೊಂಡು ಹೊರಟಿದೆಯೋ ಅಂತ ಗೊತ್ತಿಲ್ಲ. ಒಂದು ಕಡೆ ಅವ್ರು ಕೊಡ್ತಿರುವಂಥ ಯೋಜನೆಗಳನ್ನ ಸಮತೋಲನಗೆ ತರಕ್ಕಾಗ್ದಲೆ ಹತ್ತಲವಾರು ಯೋಜನೆಗಳನ್ನು ವಿಲೀನಗೊಳಿಸಿ ಬರೀ ಕಣ್ಣೊರೆಸುವಂಥ ತಂತ್ರ ರಾಜಕೀಯ ಎಲ್ಲಿ ಚುನಾವಣೆಗಳು ನಡೆಯುತ್ತೆ, ಬೈ ಎಲೆಕ್ಷನ್ ನಡೆಯುತ್ತೆ, ಅಲ್ಲಿ ಬಂದು ಅಲ್ಲಿ ಮಾತ್ರ ಒಂದಷ್ಟು ಭಾಗ್ಯಗಳನ್ನ ಪೂರೈಸುವಂಥ ಕೆಲಸ ಮಾಡಿಕೊಂಡು ಈಗ ಜನಸಾಮಾನ್ಯರ ರೈತರ ಆಸ್ತಿಗೆ ಕಣ್ಣಾಕಿರುವಂಥ ಸರ್ಕಾರ. ಪ್ರಾಯಶಃ ಯಾವ ಯಾವ ನೋಟಿಸಸ್ ಯಾರಿಗೆ ಸರ್ವ್ ಆಗಿದೆ ಅನ್ನೋದು ಯಾವ ರೈತರಿಗೂ ಮಾಹಿತಿ ಇಲ್ಲ. ಆದರೆ ಹೋಗಿ ಪಾಣಿ ತೆಗ್ಸಿ ನೋಡ್ತಾ ಇದ್ರೆ ಇವತ್ತು ಅವ್ರವ್ರ ಪಾಣಿಯ ಅವರ ಮೂಲ ಹಕ್ಕನ್ನು ಬಿಟ್ಟು ಇವತ್ತು ವಕ್ಫ್ ಹೆಸರಲ್ಲಿ ತಮ್ಮ ಪಾಣಿಗಳಲ್ಲಿ ಬರ್ತಿರೋವಂಥದ್ದು. ಪ್ರಾಯಶಃ ರುದ್ರಭೂಮಿಗಳು ಇವತ್ತೇನು ಹಿಂದೂ ರುದ್ರಭೂಮಿಗಳು ಗುರ್ತಾಗಿದ್ವು, ಹತ್ತಲವಾರು ರುದ್ರಭೂಮಿಗಳು ಇವತ್ತು ವಕ್ಫ್ ಆಸ್ತಿ.
ಪ್ರತಿಭಟನೆಯಲ್ಲಿ ರೈತ ಮೋರ್ಚಾ ಜಿಲ್ಲಾಧ್ಯಕ್ಷ ನಾರಾಯಣಗೌಡ, ಪ್ರಧಾನ ಕಾರ್ಯದರ್ಶಿಗಳಾದ ಅಮಿತ್ ಶೆಟ್ಟಿ, ಗಿರೀಶ್, ಮುಖಂಡರಾದ ವೇಣುಗೋಪಾಲ್, ಆರ್ ಮೋಹನ್ ಕುಮಾರ್, ಮಂಜು, ವೇದಾವತಿ ಸೇರಿದಂತೆ ಮೊದಲಾದವರಿದ್ದರು.